ನಮಸ್ತೆ ಎಲ್ಲರಿಗೂ. ಇವತ್ತು ಇದು ನಾನು ಬಂದಾಗ ಒಂದು ಇದೆ ಡಬಲ್ ಪೆಟಲ್ ಶಂಕುದು ಬೀಜ ಇತ್ತು. ಈ ಬಕೆಟ್ ಖಾಲಿ ಆಗಿತ್ತು, ಅದರಲ್ಲಿ ಸಿಗಿಸಿದ್ದೆ. ಇದನ್ನು ಡಿಸ್ಟರ್ಬ್ ಆಗೋದು ಬೇಡ ಬಳ್ಳಿ ಬಂದ್ರೂ ಅಂತ ಈ ಕಡೆ ಪಿಲ್ಲರ್ ಮೇಲೆ ಇಟ್ಟಿದ್ದೆ. ಅದು ಇನ್ನೂ ಚಿಕ್ಕ ಬಳ್ಳಿನೇ, ಅದರಲ್ಲೊಂದು ಹೂವು ಅರಳಿದೆ ನೋಡಿ, ಡಬಲ್ ಪೆಟಲ್ಲು. ಆಮೇಲೆ ಇದು ಹೆಚ್ಚು ಕಮ್ಮಿ ಒಂದು ವಾರ ಆಯಿತು ಹೂವು. ಸ್ವಲ್ಪ ದೊಡ್ಡವಾಗಿರೋ ಹೂವೆಲ್ಲ ನಾನು ಆರ ಹಾರ್ವೆಸ್ಟ್ ಮಾಡಿ ದೇವ್ರಿಗೆ ಇಟ್ಟಿರ್ತಿದ್ದೀನಿ. ಮತ್ತು ಮೊಗ್ಗು ಜಾಸ್ತಿನೇ ಇದ್ವಲ್ಲ, ನಿಧಾನವಾಗಿ ಒಂದೊಂದೇ ಅರಳ್ತಾ ಇದ್ದಾವೆ. ಸಾಮಂತಿಗೆಯಲ್ಲಿ ಇವೆರಡು ಕಲರ್ ಮಾತ್ರ ಜಾಸ್ತಿ ಹೂವು ಇದ್ದಾವೆ, ಎಲ್ಲೋ ಅಂತ ಡಬಲ್ ಕಲರು. ಇನ್ನು ಮಿಕ್ಕಿದ್ದು ಸ್ವಲ್ಪ ಎಲ್ಲ ಕಮ್ಮಿ ಆಗಿದೆ. ಪಿಂಕು ಇನ್ನೂ ಸಣ್ಣ ಸಸಿಗಳು ಇನ್ನೂ ದೊಡ್ಡವಾಗಿ ಹೂವು ಬಿಡೋದು ಲೇಟ್ ಆಗುತ್ತೆ. ಇದನ್ನು ನಾನು ಇನ್ನು ಕ್ಲೀನ್ ಮಾಡೋಕ್ಕೆ ಆಗಿಲ್ಲ. ಆಮೇಲೆ ಇವತ್ತು ಬೇರೆ ಲಿಕ್ವಿಡ್ ಕೊಡ್ತಾಯಿದ್ದೀನಿ. ಇದು ಯಾವ ಲಿಕ್ವಿಡು ಅಂದರೆ ಕಿಚನ್ ವೇಸ್ಟು. ಬಾಳೆಹಣ್ಣು ಹಸಿದೆ ಹಣ್ಣೊಂದೊಂದು ಬಾಟ್ಲಿಗೆ ಹಾಕಿ ನೀರು ಹಾಕಿ ಬೆಲ್ಲ ಹಾಕಿ ಮನೇಲೇ ಇಟ್ಟಿರ್ತೀನಿ. ಅದು ಒಂದು ಎರಡು ಬಾಟ್ಲು ಫುಲ್ ಆದಮೇಲೆ ತೊಗೊಂಬಂದು ಕಿಚನ್ ವೇಸ್ಟ್ ಒಂದೆರಡು ದಿನದ್ದು ಹಾಕ್ಬಿಟ್ಟು ಬಕೆಟಲ್ಲಿ ಇನ್ನೊಂಚೂರು ಬೆಲ್ಲ ಹಾಕಿ ಒಂದು ಮೂರು ದಿನ ಮುಚ್ಚಿಡ್ತೀವಿ. ಮೂರು ದಿನದ ನಾಲ್ಕು ದಿನದ ಮೇಲೆ ಮುಚ್ಚಿಟ್ರೆ ಇದು ವಾಸನೆ ಬರುತ್ತೆ ಕಿಚನ್ ವೇಸ್ಟು. ಅದರಿಂದ ಮೂರೇ ದಿನ ಇಟ್ಕೋಬೇಕಿದು, ನಾಲ್ಕನೇ ದಿನ ಕೊಟ್ಬಿಡ್ಬೇಕು. ಹಬ್ಬಬ್ಬ ಅಂದರೆ ಆಗಲ್ಲ ಅಂದರೆ ಐದನೇ ದಿನ ಕೊಟ್ಬಿಡ್ಬೋದು. ನೋಡಿ, ಇದನ್ನು ನಾನು ಎರಡನೇ ಸರಿ ಯೂಸ್ ಮಾಡಲ್ಲ. ಕಿಚನ್ ವೇಸ್ಟು ಸ್ವಲ್ಪ ವಾಸನೆನೇ ಬರುತ್ತೆ ಜಾಸ್ತಿ ದಿನ ಇಟ್ಟರೆ. ಅದಕ್ಕೆ ನಾನು ಮೂರು ದಿನ ಇಟ್ಬಿಟ್ಟು ನಾಲ್ಕನೇ ದಿನ ಕೊಡ್ತೀನಿ. ಆಮೇಲೆ ಇದರಲ್ಲೇ ಹಾಕ್ತಾಯಿದ್ದೀವಲ್ಲ ನಾವು ಗಾರ್ಡನ್ ವೇಸ್ಟಿನ ಇವತ್ತು ಹಾಕಿ ಆದಮೇಲೆ ಮೊನ್ನೆನೂ ನಾನು ಇಂಡಿಗೋದು ಎರಡು ಸರಿ ಮಾಡಿದ್ದು ಇದಕ್ಕೆ ಹಾಕಿದ್ದೀನಿ. ಅದು ಆದರೂ ಸ್ವಲ್ಪ ಮೇಲೆ ಬರೀ ಬಟ್ಟೆ ಮಾತ್ರ ಮುಚ್ಚಿರೋದ್ರಿಂದ ಮಣ್ಣು ಬೇಗನೆ ಒಣಗುತ್ತೆ. ಇದರಲ್ಲಿ ಸ್ವಲ್ಪ ಇದಕ್ಕೆ ಕವರ್ ಮಾಡೋಕ್ಕೆ ಏನಾದ್ರು ಮಾಡಬೇಕು. ಇವಾಗ ಅದೇ ಸಿಪ್ಪೆನ ತಂದು ಇದರಲ್ಲಿ ಹಾಕ್ತೀವಿ. ಹಾಕ್ಬಿಟ್ಟು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೊಂದು ಬ್ಯಾಗಲ್ಲಿ ಕಿಚ ಗಾರ್ಡನ್ ವೇಸ್ಟ್ ಇದೆ, ಆ ಮಣ್ಣು ಸಮೇತ ಇದೆ ಅದು, ಅದನ್ನು ತಂದು ಇದಕ್ಕೆ ಮುಚ್ತಿದ್ದೀನಿ. ಇದು ಡ್ರಮ್ಮು ತುಂಬವರೆಗೂ ಇದೇ ಕೆಲಸ ಮಾಡ್ತೀವಿ ನಾವು. ಯಾಕೆಂದರೆ ಇವಾಗ ನಾವು ಎಲ್ಲೂ ಗಿಡಗಳು ರಿಪೋರ್ಟ್ ಮಾಡೋಕ್ಕಾಗ್ತಿಲ್ಲ. ರಿಪೋರ್ಟ್ ಮಾಡೋಕೆ ಇದ್ದ ರಿಪೋರ್ಟ್ ಮಾಡೋಂಗಿದ್ದಿದ್ರೆ ಇದೆಲ್ಲ ವೇಸ್ಟು ಇರ್ತಾನೆ ಇರಲಿಲ್ಲ ನಮಗೆ, ಪಾಟ್ಗಳಾಗ ಹೋಗ್ಬಿಡೋದು. ಇವಾಗ ರೀಪಾಟ್ ಮಾಡೋಕ್ಕಾಗದೇ ಇರೋದಕ್ಕೆ ಈ ಥರ ಶೇಖರಣೆ ಮಾಡಿ ನಮ್ಮದೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ಒಂದು ಮೂರು ಟಬ್ಬು ಗೊಬ್ಬರ ಸಿಗ್ಬೋದು ಅನ್ನೋ ಇದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ. ನೀ ಅದು ಮಣ್ಣು ತಂದು ಹಾಕಿದ್ವಲ್ಲ, ವೇಸ್ಟ್ ಹಾಕಿದ್ಮೇಲೆ ಸ್ವಲ್ಪ ಮಣ್ಣು ಒಣಗಿದೆಯಲ್ವ, ಅದಕ್ಕೆ ಒಂದು ಜಗ್ಗು ನೀರು ಹಾಕಿದ್ವಿ. ಒಂದು ಅಥವಾ ಒಂದೂವರೆ ಜಗ್ಗು ಹಾಕಿದ್ರೆ ಸಾಕಾಗುತ್ತೆ, ತುಂಬ ಜಾಸ್ತಿನೂ ಹಾಕ್ಬಾರ್ದು. ಅದಾದಮೇಲೆ ನೋಡಿ ಇಲ್ಲಿಗೆ ಒಂದೂವರೆ ಎರಡು ಎರಡು ಹಾಕ್ಕೊಂಡಿದ್ದೀವಿ ಜಗ್ಗು. ಎರಡು ಜಗ್ಗು ಹಾಕ್ಕೊಂಬಿಟ್ಟು ಬಕೆಟ್ ತುಂಬ ನೀರು, ಇಪ್ಪತ್ತು ಲೀಟ್ರ್ ಬಕೆಟ್ ಅಲ್ವಾ, ಒಂದು ಹತ್ತು ಲೀಟ್ರಿಗೆ ಒಂದು ಜಗ್ಗು ಆ ಥರ ಹಾಕ್ಕೊಂಡು ಇವತ್ತು ಮತ್ತೆ ಎಲ್ಲ ಗಿಡಗಳಿಗೆ ಹೂವಿನ ಗಿಡ ಎಷ್ಟು ಒಟ್ಟು ನಾನು ಅದು ಪ್ರತಿಯೊಂದು ಗಿಡಕ್ಕಾಗೋಷ್ಟು ಶೇಖರಣೆ ಮಾಡಿ ಆಮೇಲೆ ನಾನು ಹಾಕ್ತೀನಿ. ಅದರಿಂದ ಒಂದು ಸರಿ ಪ್ರತಿಯೊಂದು ಗಿಡಕ್ಕೂ ಬಂದ್ಬಿಡುತ್ತೆ. ಇದು ಬಟನ್ ರೋಸು ವೈಟು ಬಂದಾಗ ಕಟಿಂಗ್ ಮಾಡಿದ್ದು ಇಟ್ಟಿದ್ದು ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ಇವಾಗ ನಾನು ಎಲ್ಲ ಗಿಡಗಳಿಗೂ ಕೊಟ್ಕೊಂಡು ಹೋಗ್ತೀನಿ. ಇವಾಗ ಮೇಲೆ ಮೇಲೆ ಲಿಕ್ವಿಡ್ ಕೊಡೋದ್ರಿಂದ ಗಿಡ ಇದು ಗಾರ್ಡನ್ನು ಹಸ್ರಾಗಿ ಕಾಣಿಸ್ತಾ ಇರೋದು ನಿಮಗೆ ಗೊತ್ತಾಗ್ತಾ ಇರ್ಬೋದು. ಎಷ್ಟು ಹಸ್ರಾಗಿದೆ ಗಾರ್ಡನ್ನೆಲ್ಲ. ನಿಮಗೆ ಹತ್ತಿರದಿಂದ ನೋಡಿದಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ ಹತ್ತಿರದಿಂದ. ಆಮೇಲೆ ಇಲ್ಲಿ ಸ್ವಲ್ಪ ಅಲೋವೆರಾ ಇಟ್ಟಿದ್ದು, ಅದು ಚಿಕ್ಕದಾಗಿದೆ, ಅದರಲ್ಲಿ ಯಾರಿಗಾರು ಕೊಡೋಕ್ಕೆ ಬರುತ್ತೆ ಅಂತ ಇಟ್ಟಿದ್ದು. ಆವಾಗ ಅಲೋವೆರಾ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ನೋಡಿ, ಆವಾಗ ನಾನು ಮಾಡಿದ್ದು.
ಇವಾಗ ನಾವು ಅದಕ್ಕೆಲ್ಲ ಕೊಟ್ಕೊಂಡು ಬರ್ತಾಯಿದ್ದೀವಿ. ಈ ಥರ ಮಾಡ್ಕೋಬೋದು ನೀವು, ಏನು ಕೊಡೋಕ್ಕಾಗಿಲ್ಲ ಅಂದಾಗ ಹೊರಗಡೆಯಿಂದ ತರೋಷ್ಟೇನು ಬೇಡ. ನೀವು ಹೊಸ್ದಾಗಿ ಗಾರ್ಡನ್ ಮಾಡೋರು ಮನೆಗಿರೋದೇ ಈ ಥರ ಕಿಚನ್ ವೇಸ್ಟು. ನಿಮಗೆ ಅನುಕೂಲ ಇದ್ದರೆ ಕಿಚನ್ ವೇಸ್ಟ್ ಅವತ್ತಿಂದ ಅವತ್ತೇ ಮಿಕ್ಸಿಗೆ ಹಾಕ್ಬಿಟ್ಟು ನೀರಂಗೆ ಮಾಡಿ ಒಂದಿನ ಬೆಲ್ಲ ಹಾಕಿ ಇಟ್ಬಿಟ್ಟು ಕೊಡ್ಬೋದು. ಈ ಥರ ಕೊಡೋದ್ರಿಂದ ಚೆನ್ನಾಗೇ ಬರುತ್ತೆ. ನೋಡಿ, ಟೊಮೊಟೊ ನಿಧಾನವಾಗಿ ಕಲರ್ ಬರ್ತಾಯಿದೆ. ಒನ್ ಬೈ ಒಂದು, ಒಂದಿನ ಎರಡು ದಿನ ಡಿಫ್ರೆನ್ಸಲ್ಲಿ ಎಲ್ಲ ಹಣ್ಣಾಗ್ಬೋದು. ಹಣ್ಣು ಹಾರ್ವೆಸ್ಟ್ ಮಾಡೋವಾಗ ತೋರಿಸ್ತೀನಿ. ತುಂಬ ದೊಡ್ಡ ಸೈಜೇ ಬಂದಿದೆ. ಆಪಲ್ ಟೊಮೊಟೊ ಇದು, ನಾಟಿದಲ್ಲ, ಆಪಲ್ ಟೊಮೆಟೊ ಅದಷ್ಟಕ್ಕದೇ ಬಂದಿತ್ತು ಕಿಚನ್ ವೇಸ್ಟಲ್ಲಿ ಅಂತ ಹೇಳಿದ್ನಲ್ಲ, ಅವು ಇವಾಗ ನಿಧಾನವಾಗಿ ಕಲರ್ ಬರುತ್ತೆ. ಸ್ವಲ್ಪ ದಿನ ಕಾದರೆ ಗಿಡದಲ್ಲೇ ಕಲರ್ ಬರುತ್ತೆ. ಆಮೇಲೆ ಇಲ್ಲಿ ತುಪ್ರಿಕಾಯಿ ಒಂದು ಬೀಜಕ್ಕೆ ಅದಷ್ಟಕ್ಕದೇ ಬೀಜಕ್ಕೆ ಆಗ್ಬಿಟ್ಟಿತ್ತು ಅಂತ ಹೇಳಿದ್ನಲ್ಲ, ಅದು ಫುಲ್ಲು ಬ್ರೌನ್ ಆಗಿದೆ. ಇವಾಗ ಅದನ್ನು ಹಾರ್ವೆಸ್ಟ್ ಮನೆಗೆ ಇಡ್ತೀನಿ. ಈ ಥರ ಬೀಜ ಮಾಡಿರೋದು ಮೂರಿದೆ. ಆ ಬೀಜ ತೆಗಿಬೇಕಾದ್ರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಒಂದು ಕಾಯಿಗೆ ಎಷ್ಟು ಬೀಜ ಬರುತ್ತೆ ಅಂತ. ಇಲ್ಲಿ ನನ್ನ ಮಗ ಕಟ್ ಮಾಡ್ತಾ ಇದ್ದಾನೆ. ಮೇಲ್ಗಡೆ ಪೂರ್ತಿ ಒಣಗಿದೆ ಅಲ್ವಾ, ಸ್ವಲ್ಪ ಕಷ್ಟನೇ ಆಯಿತು ಕಟ್ ಮಾಡೋಕ್ಕೆ. ಅದು ಅಲ್ಲದೆ ತುಂಬ ಮೇಲಿದೆ, ನನಗಂತೂ ಸಿಗಲ್ಲ ಅದು, ಅವರೇ ಕಟ್ ಮಾಡಿ ಕೊಟ್ಟ. ಅದನ್ನು ತೆಗೆದು ಮನೆಯಲ್ಲೇ ಇಡ್ತೀನಿ, ನಾನು ಬೇಕಾದಾಗ ಅದನ್ನು ಮಾಡ್ತೀನಿ. ಇದರ ಒಳಗಡೆ ಗುಂಜಿರುತ್ತೆ, ಇದು ಬೀಜ ತೆಗೆದು ಅಲ್ಲಾಡಿಸಿದ್ರೆ ಗೊತ್ತಾಗಲ್ಲ. ಆ ಗುಂಜಿಂದನೇ ಇವಾಗ ಮೈಯುಜ್ಜಕ್ಕೆ ಬ್ರಷ್ಗಳು ಮಾಡಿ ಮಾರ್ತಾಯಿದ್ದಾರೆ. ಹೀರೆಕಾಯಲ್ಲಿ ನಿಮಗೆ ಗೊತ್ತಾಗುತ್ತೆ, ಇದರಲ್ಲಿ ಗೊತ್ತಾಗಲ್ಲ. ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ, ಹೊಸಬ್ರು ನೋಡ್ತಾಯಿದ್ರೆ ನಿಮ್ಗೆ ಇಷ್ಟ ಆದರೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ. ಇವಾಗ ನೋಡಿ, ಇದು ಒಣಗಿದೆ, ಕೊಟ್ಟ ನನ್ನ ಮಗ. ಪೂರ್ತಿ ಹಿಂಗೆ ಒಣಗಿದ ಮೇಲೆ ತೆಗಿಬೇಕು. ನಮಸ್ತೆ.